ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ಕರ್ಚಿಕಾಯಿ ಪಲ್ಯ ಮಾಡಕತ್ತಾರ ನೋಡ್ರಿ. ಎಲ್ಲ ರೊಟ್ಟಿ ಹಿಟ್ಟು ನಾದಿಟ್ಟಾರ್ರಿ.
ಇನ್ನು ಪಲ್ಯ ಮಾಡಿ ಕರ್ಚಿಕಾಯಿ ಮಾಡ್ತೀನಿ. ನೀರು ಬಂದವ್ರಿ ಫ್ರೆಂಡ್ಸ, ಮೋಟ್ರ್ ಹಚ್ಚಾರ. ಇವತ್ತು ಕೆಲಸ ಪುರುಷತ್ಗಿರ್ ನೋಡ್ರಿ ನಮಗಂತೂ, ಅದಿಲ್ಲ.
ಹ್ಞೂ.
ತಕ್ಕಂತ.
ಈಗ ಇದಷ್ಟು ಪಲ್ಯ ಇದ್ರಾಗ ತಕೊಂಡ್ರಿ. ಇವತ್ತು ಮುಂಜಾನೆ ಕರ್ಚಿಕಾಯಿ ಮಾರ್ಕ್ ಬಂದಿದ್ರಿ, ತೊಗೊಂಡ್ರು ನಮ್ಮ ಮಮ್ಮಿಯಾರು. ಈ ಥರ ಹೊರ್ದಾರಿ. ಈಗ ಇದ
ಇದ ಪುಟ್ಟಿನ ಇಟ್ಟಿನ್ರಿ, ಮತ್ತೆ ಪುಟ್ಟಿ ಹಂಗೈತಲ್ಲ ಅಂತ ಅನ್ಬೇಡ್ರಿ ಫ್ರೆಂಡ್ಸ. ಎಣ್ಣೆ ಹಾಕ್ತೀನಿ ಸ್ವಲ್ಪ ಕಾಯಿಲೆ ಅದು.
ಈಗ ನೋಡ್ರಿ, ಇಲ್ಲಿ ಎಣ್ಣೆ ಕಾದೈತ್ರಿ. ಈಗ ಬೆಳ್ಳುಳ್ಳಿ ಹಾಕ್ತಾರೆ ನೋಡಿ.
ಸ್ವಲ್ಪ ಫಾಸ್ಟ್ ಮಾಡಾಕತ್ತೀವಿ, ಯಾಕಂದ್ರೆ ಮುಂದೆ ಮುಂದೆ ಕೆಲಸ ಅವು.
ಜೀರಿಗೆ, ಸಾಸ್ವೆ.
ಸ್ವಲ್ಪ ಫ್ರೈ ಆಗಿಂದ ಉಳ್ಳಾಗಡ್ಡೆ ಹಾಕ್ತೀನಿ. ಟೊಮೆಟೊ ಹಾಕ್ತೀನಿ.
ಟೊಮೆಟೊ.
ಇದು ಸ್ವಲ್ಪ ಸ್ವಲ್ಪ ಫ್ರೈ ಆಗಿದೆ.
ಈಗ ನೋಡ್ರಿ, ಇದು ಫ್ರೈ ಆಗೈತಿ. ಇದಕ್ಕೊಂದು ಸ್ವಲ್ಪ ಉಪ್ಪು ರೀ.
ಉಪ್ಪು ತಕ್ಕಷ್ಟು ಉಪ್ಪು.
ಸ್ವಲ್ಪ ಮಸಾಲೆ, ಅರ್ಶಿನ ಪುಡಿ, ಖಾರ.
ಒಣ ಒಣ ಖಾರ ಹಾಕಿ ನೋಡ್ರಿ 2 ಸಲ.
ಈಗ ಇದು ಫ್ರೈ ಮಾಡ್ಕೋಬೇಕು.
ನೀರು ಗೀರು ಏನು ಮುಚ್ಚಂಗಿಲ್ಲ, ನೀರೆಲ್ಲ ಹಾಕಂಗಿಲ್ಲ. ಗ್ಯಾಸ್ ಸಣ್ಣ ಇಡ್ತೀನಿ, ಹೊತ್ತಿಸ್ತೀನಿ.
ಈಗ ಹುರಿದಿಟ್ಕೊಂಡಿರುವಂಥ ಕರ್ಚಿಕಾಯಿ ನೋಡ್ರಿ. ಪಲ್ಯ ಅಂಕ್ರ ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಆಯ್ತು ನೋಡ್ರಿ.
ಬಿಸಿ ರೊಟ್ಟಿ, ಕರ್ಚಿಕಾಯಿ ಪಲ್ಯ ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ ಊಟ ಮಾಡಕ.
ಮಸ್ತ್ ಅಂದ್ರೆ ಮಸ್ತಾಗಿ ಕರ್ಚಿಕಾಯಿ ಪಲ್ಯ ರೆಡಿ ಆಯ್ತು ರೀ. ಈಗ ನೋಡ್ರಿ, ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ. ಫೈನಲ್ ಆಗಿ ಕರ್ಚಿಕಾಯಿ ಪಲ್ಯ ಸೂಪರಾಗಿ ರೆಡಿ ಆತ್ರಿ. ಈಗ ಎಲ್ಲ ರೊಟ್ಟಿ ಮಾಡ್ತಾರೆ ನಮ್ಮ ಮಮ್ಮಿಯಾರ. ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ.
ಜೋಳದ ರೊಟ್ಟಿ ಮಸ್ತ್ ಆಗುತ್ತೆ ನೋಡ್ರಿ.
ಸೂಪರ್ ನೋಡ್ರಿ. ನೀರು ಕಾಯಕತ್ತಾವ್ರಿ ಇಲ್ಲೇ. ಅಲ್ಲಿ ಹೊರಬೇಕ್ರಿ, ಇಲ್ಲಿ ಸುಡ್ತೈತ್ರಿ. ಇಲ್ಲಿ ಹೊಗೆ ಆಗಕತ್ತೈತಿ ನೋಡ್ರಿ ಅದು.
ಇನ್ನ ಸ್ನಾನ ಆಗಿಲ್ರಿ ಫ್ರೆಂಡ್ಸ್ ಯಾರ್ದು.
ನಮ್ಮ ಮಮ್ಮಿ ರೊಟ್ಟಿ ಮಾಡಕತ್ತಾರ. ಈಗ ರೊಟ್ಟಿ ಮಾಡ್ತಾರೆ. ಇಲ್ಲ ಅನ್ನ ಆಗಕತ್ತೈತ್ರಿ.
ಸುಪ್ರಿ ಒಬ್ಬೇಕು ಮಾಡ್ಯಾಳಲ್ಲ.
Supriya ಒಬ್ಬೇಕು ಮಾಡಲ್ರಿ. ಅಲ್ಲೇ ಅವು ಇವು ಕೆಚ್ಚಕತ್ತಾರ. ಚಿತ್ರಾನ್ನಕ್ಕೆ ಉಳ್ಳಾಗಡ್ಡೆ, ಮೆಣ್ಸಿನ್ಕಾಯಿ ಎಲ್ಲ ಹಚ್ಚಕತ್ತಾವ್ರಿ. ಈಗ ಬರ್ರಿ ಹೊರಗೆ ಹೋಗನ್ರಿ. ನಾವು ನೀರು ಬಂದಾವ ನೋಡ್ರಿ. ನೀರು ಇದಕ್ಕೆ ಹಚ್ಚಿದ್ರಿ. ಈಗ ಈಗ ತುಂಬಾಕತ್ತೈತ್ರಿ. ಸಿಂಟೆಕ್ಸ್ ಅರ್ಧ ಬಂದೈತ್ರಿ ಅದೆಲ್ಲ. ಮಳೆ ನೋಡ್ರಿ, ಮುಂಜಾನಿಂದ ಆಗ್ತೈತಿ, ಇನ್ನಾದ್ರೂ ಇದಾಗಲ್ತು. ಜಿಟಿ ಜಿಟಿ ಬರಕತ್ತೈತಿ. ಜೋರು ಬರವಲ್ತ್ರಿ, ಬರದಾರ ಬಿಡವಲ್ತ್ರಿ. ಜಿಟಿ ಜಿಟಿ ಬರಕತ್ತೈತ್ರಿ.
ಈಗ ಇದು ಕಚ್ಚತ್ರಿ, ಫಾಸ್ಟ್ ಅದಾವ್ರಿ ನೀರು ತುಂಬಾಕತೈತ್ರಿ ಇದು. ಈಗ ಅಷ್ಟು ಎಲ್ಲ ಪಾತ್ರೆ ಎಲ್ಲ, ಅವು ಟ್ಯಾಂಕಿ ಅವೆಲ್ಲ ತಿಕ್ಕೊಂಡು ಆಮೇಲೆ ನೀರಷ್ಟು ತುಂಬ್ಸ್ಬೇಕು ನೋಡ್ರಿ. ಎಲ್ಲ ಅವು ಟ್ಯಾಂಕಿ ಅವೆಲ್ಲ ತಿಕ್ಕೊಂಡು ನೀರು ತುಂಬ್ಸ್ಬೇಕು ನೋಡ್ರಿ. ಈಗ ಹೊರಗೆಲ್ಲ ಈ ಥರ ಐತೆ ನೋಡ್ರಿ ವಾತಾವರಣ. ಬರ್ರಿ, ನಮ್ದಕ್ರ ಕೆಲಸ ಇವತ್ತು ಪುರ್ಸೊತ್ತಿಗೆನೇ ಇಲ್ಲ ನೋಡ್ರಿ. ಇಲ್ಲೊಂದಿಷ್ಟು ಆಗಲೇ ನೀರು ತಂದಾಕೈತ್ರಿ ನಮ್ಮ ಅಪ್ಪಾಜಿಯವ್ರಿ, ನಮ್ಮ ಮಮ್ಮಿಯರು ತಂದಾಕ್ಯಾರ ನೀರನ್ನ. ಯಾಕಂದ್ರೆ ಮತ್ತೆ ನಾವು ಬರ್ಗಲ್ ಅಂತ ಮಾಡಿದ್ದೀವಿ ರೀ, ಸ್ನಾನಕ್ಕೆ ಬೇಕಲ್ರಿ, ಅದಕ್ಕೆ ಇಷ್ಟು ತಂದಾಕೈತ್ರಿ. ಮತ್ತು ನಮ್ಮ ನೀರು ಬಂದವ್ರಿ ಈಗ. ನಮ್ಮ ಮಮ್ಮಿಯಾರ ಒಳಗೆ ರೊಟ್ಟಿ ಮಾಡಕತ್ತಾರ, ರೊಟ್ಟಿ ಭರ್ಜರಿ ನಡ್ದಾವ್ರಿ. ಈಗ ನೋಡ್ರಿ, ಅನ್ನ ಅಳ್ಳೈತ್ರಿ.
ಸೌಂಡ್ ಬಂದ್ ಮಾಡ್ತಾರೆ.
ಹ್ಞೂ, ಅನ್ನ ಅಂತೂ ಮಸ್ತಾಗಿ ಅಳ್ಳೈತ್ರಿ. ಈಗ ಇದನ್ನ ಬಂದ್ ಮಾಡ್ರಿ. ಇಲ್ಲೇ ರೊಟ್ಟಿ ಆಗಕತ್ತಾರ್ರಿ. ರೊಟ್ಟಿ ಮಾಡಕ್ಕಂತ ಮಮ್ಮಿ?
ಅಯ್ಯವ್ವ, ಇದೇನಪ್ಪ ದಿನ ರೊಟ್ಟಿ ಅನ್ಬ್ಯಾಡ್ರಿ ದಯವಿಟ್ಟು.
ನಮಗೆ ರೊಟ್ಟಿನ ಬೇಕ್ರಿ.
ಮೊನ್ನೆ ವಿಡಿಯೋದಾಗೆ ಒಳ್ಳೆ ಹೇಳಿ ಮತ್ತೆ ಒಳ್ಳೆ ಮೇಲೆ ಹೇಳ್ದಂಗೆ ಆಗುತ್ತೆ.
ಹ್ಞೂ, ನಮ್ಗೆ ರೊಟ್ಟಿನ ಬೇಕ್ರಿ.
ಅವು ಚಪಾತಿ ಮಾಡ್ಬೇಕು ಅನ್ಯಮ್ಮ. ನಿಮ್ಮ ಅಪ್ಪಾಜಿ ಕರ್ಚಿಕಾಯ್ದಾಗ ಚಪಾತಿ ಬೇಸಾಗಲ್ಲ, ನಾನು ಚಪಾತಿ ಮಾಡಿದ್ರೆ ಉಣ್ಣಾಗೆ ಎಲ್ಲ ನೋಡು, ರೊಟ್ಟಿ ಮಾಡಿಕೊಡ್ರಿ ನಾ ಕೊಡು ನನಗಂದ. ಮತ್ತೆ ಆಯ್ತು ಆತನ ಕೂಡ ಬೇಸಿಗೆ ಅನ್ನೋದು ಬ್ಯಾಡ ಅಂತಂದು. ಅಲ್ಲ, ಅವ್ರಿಗೆ ಏನು ಅನ್ಸುತ್ತೆ, ಏಕ ರೊಟ್ಟಿದ ತೋರಿಸ್ತಾರಂತ ಅನ್ಸುತ್ತೆ ಅನ್ನೋದು ನಂದು.
ನೀವು ಏನಾರ ಅನ್ರಿ ಫ್ರೆಂಡ್ಸ, ನಮ್ಮ ಮನ್ಯಾಗ ದಿನ ರೊಟ್ಟಿನ ಬೇಕ್ರಿ. ಈಗಿದ ಅನ್ನ ಚಿತ್ರಾನ್ನ ಮಾಡ್ಲಾ ನಾನು?
ಹ್ಞೂ, ಅದು ಚಿತ್ರಾನ್ನ ಮಾಡಿಬಿಡು.
ಹ್ಞೂ, ಒಲೆ ಆಯ್ತು ನೋಡ್ರಿ ಅನ್ನ. ನೋಡ್ರಿ, ರೊಟ್ಟಿ ಅಂಕರ್ ಭರ್ಜರಿ ರೆಡಿ ಆಗಕತ್ತಾರ.
ನಾವು ಹೊಸ ಸಾಮಾನು ತಿಕ್ಕಬೇಕು.
ಹ್ಞೂ, ಅವು ಇವು ಕುಡಿಯವಲ್ಲ.
ನಾ ಬಟ್ಟೆ ಅದಾವ, ಬಟ್ಟೆ ಒಗಿಬೇಕು. ಸ್ನಾನ ಇಲ್ಲ ಯಾರ್ದು ಇನ್ನ.
ಇನ್ನೂ ಸ್ನಾನ ಮಾಡಿಲ್ಲ ಯಾರು. ಇಲ್ಲೊಂದು ರೆಡಿ ಆತ್ರಿ ರೊಟ್ಟಿ. ಮಮ್ಮಿ, ನೀ ಲಟ್ಟಿಸ್ಬೇಕಿಲ್ಲ, ಕೈಲಿ ಅದಕ್ಕೆ ಬಡಿತಿ?
ಲಟ್ಟಿಸಿದ ರೊಟ್ಟಿ ಇದಾಕವು, ಲೆಕ್ಕಿರಲ್ಲ, ಅಪ್ಪಗ ಬೈತಾನೆ. ಅಷ್ಟಾದಿದ್ರು ಬಡ್ದ ಮಾಡಿ ಕೊಡ್ಬೇಕ್ರಿ ಹಿಂಗೆ ಥರ ನಮ್ಮ ಮನೆಯವ್ರಿಗೆ. ಲಟ್ಸಿದ ರೊಟ್ಟಿ ನಡೆಯಲ್ರಿ, ನಾ ಲಟ್ಸೋದೇ ಇಲ್ಲ. ಸುಮ್ಮ ಸೆಕ್ಕೆನೂ ಲಟ್ಸೋದು ಅಷ್ಟ, ಅದು ಮೆತ್ತನೂ ಲಟ್ಸಲ್ರಿ ನಾನು. ಬಡದು ಮಾಡೋದು ಜಾಸ್ತಿ ಸೆಕ್ಕೆ. ಈಗ ನೋಡ್ರಿ, ಚಿತ್ರಾನ್ನ ಮಾಡಾಕತ್ತೀವಿ ರೀ ನಾವು, ಮಾಡಾಕತ್ತೀವಿ.
ಸ್ವಲ್ಪ ಎಣ್ಣೆ ಕಾಯಿಸಿ ಜೀರಿಗೆ ಸಾಸಿವೆ ಹಾಕಿ ಇವು ಏನು ಉದ್ದಿನ ಬೇಳೆ ಹಾಕಿ ಶೇಂಗಾ ಕಾಳು ಹಾಕಿ ಈಗ ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಹಾಕಿ ನೋಡಿರಿ, ಕರಿಬೇವು ಹಾಕೀನಿ. ಮೊದ್ಲಾಗ ಹಾಕಿದ್ರೆ ಸಿಡಿತಿತ್ತು ರೀ ಅದು ಮುಖಕ್ಕೆ, ಯಾಕಂತಂದ್ರೆ ಹಸಿ ಕರಿಬೇವು ರೀ ಅದು. ನಮ್ಮ ಸಿದ್ದು ಹರ್ಕೊಂಬಂದು ಕೊಟ್ಟ ಇಲ್ಲೇ ಮಂತ್ಯಾಕ ಐತ್ರಿ ಅದು. ವಟಾಣಿ ಹಾಕಕತ್ತೀನಿ ನೋಡಿರಿ. ಎದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟಿನಪ್ಪ ಅಂತಂದ್ರೆ ಅದನ್ನು ಫಾಸ್ಟ್ ಇಟ್ಟಿನಿ ರೀ. ಚಿತ್ರಾನ್ನ ಮಾಡೋದು ಜಾಸ್ತಿ ತೋರ್ಸೀವಿ ನಾವು, ಅದಕ್ಕೆ ಅದನ್ನು ಫಾಸ್ಟ್ ಇಟ್ಟು ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಇವ ಮಾಡಿದ್ವಲ್ರಿ ಅಡ್ಗೆನ, ಅದಕ್ಕೆ ಅದು ಇನ್ನೊಂದು ತೋರಿಸಿದ್ರೆ ಆತಂತ ತೋರ್ಸೀನಿ. ಸ್ವಲ್ಪ ಕೈ ತೊಕ್ಕೊಂಡಿಲ್ಲ ರೀ, ಇನ್ನೂ ರೊಟ್ಟಿ ಮಾಡೋದಿತ್ತು. ನಮ್ಮ ಮನೆಯವ್ರಿಗೆ ಹಸುವಾಗೈತಿ ಗಡನ ಮಾಡ್ರಿ ಅನ್ನಕತ್ತಿದ್ರು. ಮತ್ತು ಅದಕ್ಕೆ ಅದನ್ನೆಲ್ಲ ಚಿತ್ರಾನ್ನ ಅದನ್ನು ಮಾಡಿ ಮತ್ತೆ ಅವ್ರಿಗೆ ಬಿಸಿ ರೊಟ್ಟಿ ಮಾಡಿಕೊಟ್ಟು ನೋಡಿರಿ. ಮುಂದೆ ಕ್ಲಿಪ್ಪಿಂಗ್ ಬರುತ್ತೆ ರೀ ಅದು. ಈ ನಿಂಬೆಹಣ್ಣಿನ ರಸ ಅದನ್ನ ಹಾಕಕತ್ತಾರ ನೋಡಿರಿ. ಸುಪ್ರಿಯಾ ಕಲ್ಸ್ಯಾಳ್ರಿ ಅದನ್ನು. ನಾನೆಲ್ಲ ಒಗ್ಗರಣೆ ರೆಡಿ ಮಾಡಿಕೊಟ್ಟೆ ಹುಳಿನ, ನಾನು ರೊಟ್ಟಿ ಮಾಡಕತ್ತಿದ್ದೆ. ಫ್ರೆಂಡ್ಸ, ನಮ್ಮ ರೀಲ್ಸ್ ವೀಡಿಯೋ ಇವತ್ತು ಪಾರ್ಕ್ನ್ಯಾಗ ಮಾಡೀವ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಂದವ್ರಿ. ಯಾರು ಇನ್ನೂ ರೀಲ್ಸ್ ವೀಡಿಯೋ ನೋಡಿಲ್ಲ ಅದನ್ನ ನೋಡ್ರಿ. ಈಗ ಹೇಳಕತ್ತೀನಿ ನೋಡ್ರಿ ನಾನು. ಮುಂದೆಲ್ಲ ಅಲ್ಲಿಗೆ ಹೋಗೋತ್ನ ರೆಡಿ ಆಗಿದ್ದು ಅದೆಲ್ಲ ಕ್ಲಿಪ್ಪಿಂಗ್ ಅದಾವ್ರಿ, ಬರ್ತಾವ್ರಿ ಅವು ನೋಡ್ರಿ. ನಮ್ಗೆ ಸಪೋರ್ಟ್ ಮಾಡಿರಿ. ಇನ್ನೂ ಯಾರು ರೀಲ್ಸ್ ವೀಡಿಯೋ ನೋಡಿಲ್ಲ ಅದಕ್ಕೆ ನೋಡ್ರಿ, ಸಪೋರ್ಟ್ ಮಾಡಿರಿ.
ಈಗ ನೋಡ್ರಿ, ನಮ್ಮ ಅಂಕ್ರು ಬಿಸಿ ಬಿಸಿ ರೊಟ್ಟಿ ರೆಡಿ ಆದ್ರಿ. ಇಲ್ಲೇ ನಮ್ಮ ಅಪ್ಪಾಜಿಯರು ಕುಂತಾರ್ರಿ, ನಮ್ಮ ಮಮ್ಮಿಯವ್ರು ರೊಟ್ಟಿ ಮಾಡಕತ್ತಾರ. ಆತ ಮಮ್ಮಿ? ಈಗ ನಮ್ಮ ಅಪ್ಪಾಜಿಯರಿಗೆ ಊಟಕ್ಕೆ ಕೊಡಣ್ರಿ. ಈಗ ನೋಡ್ರಿ, ಕರ್ಚಿಕಾಯಿ ಪಲ್ಯ. ಮಸ್ತಾಗಿ ಕಾಳು. ಇಲ್ಲೇ ಕರದ ಮೆಣಸಿನ್ಕಾಯಿ, ಹಪ್ಪಳ. ಒಂದು ಸ್ವಲ್ಪ ಹೋಳಚ್ಚನ್ರಿ. ಮೊಸರು. ಈಗ ನಮ್ಮ ಅಪ್ಪಾಜಿಯರಿಗೆ ಕೊಡೋಣ್ರಿ ಇದನ್ನ. ಹೌದಪ್ಪ.
ರೊಟ್ಟಿ ಸುಡ್ತಮ.
ಹ್ಞೂ.
ಕರ್ಚಿಕಾಯಿ ಪಲ್ಯ ಮಾಡಿದೇನು?
ಹ್ಞೂ, ಕರ್ಚಿಕಾಯಿ ಪಲ್ಯ, ಕಾಳು ಪಲ್ಯ. ಚಲೋ ಆಗೈತಾ ಅಪ್ಪ?
ಹಾಂ, ಮಸ್ತ್ ಐತೆ.
ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ, ಕರ್ಚಿಕಾಯಿ ಪಲ್ಯ, ಕಾಳು ಪಲ್ಯ, ಮೊಸರು.
ಹ್ಞೂ, ಊಟ.
ಕರ್ಚಿಕಾಯಿ ಪಲ್ಯ, ರೊಟ್ಟಿ ಸೂಪರ್ ಆಗಿ ನೋಡಮ್ಮ.
ನೋಡಿದ್ರೆ ನಮ್ಗೆ ಬಾಯಾಗ ನೀರು ಬರ್ತಾವ.
ಹ್ಞೂ.
ಸೂಪರ್ ಊಟ ಇವತ್ತಲ್ಲಪ್ಪ.
ಹ್ಞೂ.
ಫ್ರೆಂಡ್ಸ್ ಕರಿ.
ಕರ್ಚಿಕಾಯಿ ಪಲ್ಯ, ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಮತ್ತು ಮಡ್ಕೆ ಕಾಳು ಪಲ್ಯ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ.
ರೊಟ್ಟಿ ಸುಡಕತೈತ್ರಿ, ಕಟ್ಟ ಕಟ್ಟ ರೊಟ್ಟಿ ಇದು. ನಮ್ಮ ಮಮ್ಮಿಯರು ಏರ್ ಬೆನ್ಸ್ಯಾರಿ ಅಂದ್ರೆ ಕಟ ಕಟ ನಂಗೆ ಬೆನ್ಸ್ಯಾರ್ರಿ. ಇದು ನಮ್ಮ ಅಪ್ಪಾಜಿಯವ್ರ ತಂಗಿಯರಿಗೆ ಭಾಳ ಇಷ್ಟ ಅಂತ್ರಿ ರೊಟ್ಟಿ. ಈಗ ನೋಡ್ರಿ, ಕರ್ಚಿಕಾಯಿ ಪಲ್ಯ ಹಾಕ್ತೀನಿ ರೀ.
ರೊಟ್ಟಿ, ಕಾಳ ಪಲ್ಯ, ಈ ಥರ ನಮ್ಮ ಅಡುಗೆ ಅಂತಂದ್ರೆ ಅವ್ರಿಗೆ ಭಾಳ ಇಷ್ಟ ಅಮ್ಮು. ನಮ್ಮ ಯಜಮಾನ್ರ ತಂಗಿಯರವರು. ಅದು ಯಾರು ಏನಂತ ಈಗ ಹೇಳ್ತೀವಿ.
ಈಗ ಹೇಳ್ತಾರ್ರಿ.
ಫಸ್ಟ್ ಅದನ್ನೆಲ್ಲ ಹಚ್ಚಿಗೆಂದು ಆಮೇಲೆ ಹೇಳ. ಏನು?
ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಊಟ. ಈಗ ಮೊಸರು.
ಸೈಡಿಗೆ ಹಾಕಮ್ಮ.
ಈಗ ನಮ್ಮ ತಂಗಿಯರ್, ನಮ್ಮ ಅಪ್ಪಾಜಿಯವ್ರ ತಂಗಿಯರು ಯಾರಂತ ಕೇಳಂಬರ್ರಿ.
ನಿಮ್ಮ ತಂಗಿಯರು ಯಾರು ಮತ್ತೆ ಫ್ರೆಂಡ್ಸ್ಗೆ ಹೇಳು. ಅದು ಅವ್ರಿಗೆ ನಿಮ್ಮ ತಂಗಿಗೆ ಏನು ಊಟ ಇಷ್ಟ ಹೇಳು.
ಕರ್ಚಿಕಾಯಿ ಪಲ್ಯ, ಮಡ್ಕೆ ಕಾಳು ಪಲ್ಯ, ರೊಟ್ಟಿ ಅಂದ್ರೆ ಭಾಳ ಇಷ್ಟ ರೀ ನಮ್ಮ ತಂಗಿಯರಿಗೆ.
ಅವ್ರು ಯಾರು ಅಂತ?
ನಮ್ಮ ತಂಗಿ ಯಾರಂದ್ರೆ ಅವ್ರು ಬಿಜಾಪುರ ಇರ್ತಾರೆ. ಅವರು ಬಿಜಾಪುರದಾಗ ಇರ್ತಾರೆ. ಅವರು ಬಿಜಾಪುರ ಕೊಡೋದು ಅವ್ರಿಗೆ. ಅವ್ರಿಗೆ ಇದಂದ್ರೆ ಭಾಳ ಊಟ ಅಂದ್ರೆ ಭಾಳ ಇಷ್ಟ ನೋಡ್ರಿ ಅವ್ರಿಗೆ.
ಕಟಕ್ ರೊಟ್ಟಿ ಮುರ್ಕೊಂತ.
ಕರ್ಚಿಕಾಯಿ ಪಲ್ಯ, ರೊಟ್ಟಿ, ಈ ಥರ ರೊಟ್ಟಿ ಇರ್ಬೇಕು ಅವ್ರಿಗೆ. ಈ ಥರ ರೊಟ್ಟಿ ಇದ್ರೆ ಅವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಇದು.
ಅದು
ಈ ಥರ ಉಣ್ಣಕ್ಕೆ ಅವರಿಗೆ ಭಾಳ ಇಷ್ಟಪಡ್ತಾರೆ ಅವರು ಈ ಊಟ.
ಹ್ಞೂ. ಕರಿ ಮತ್ತೆ ನಿಮ್ಮ ತಂಗಿನ ಉಣ್ಣಾಕ ವಿಡಿಯೋ ನೋಡಾಕತ್ತಿದ್ರು ಕರಿ.
ಊಟ ಮಾಡಂಬ ತಂಗ್ಯಮ್ಮ.
ಮತ್ತು ಬೇರೆಯವ್ರೆಲ್ಲರೂ ಶಿಷ್ಟಕರ ಸಿಟ್ಟಕರ, ನಿಮ್ಮ ತಂಗಿಯರು ಎಲ್ಲರನ್ನೂ ಕರಿ.
ಹ್ಞೂ, ತಂಗಿ, ಅಕ್ಕ, ತಂಗಿಯವ್ರಿಗೆ ಎಲ್ಲರಿಗೆ ಊಟಕ್ಕೆ ಬರ್ರಿ ನಮ್ಮ ಮನೆಗೆ.
ಹ್ಞೂ, ಈ ಅಣ್ಣಂದು.
ಈ ಅಣ್ಣನ ಮನೆ
ಈ ಬಡವ್ರ ಮನೆ ಅಣ್ಣನ ಊಟ, ರೊಟ್ಟಿ ಪಲ್ಯ ನೋಡಮ್ಮ ನಮ್ಮ ಮನೆದು ಊಟ. ಎಲ್ಲರೂ ತಂಗಿಯರು ಅಕ್ಕನವ್ರು ಬಂದು ಊಟ ಮಾಡಿ ಹೋಗ್ರಿ.
ಈಗ ನೋಡ್ರಿ, ನಾವು ಎಲ್ಲಿಗೆ ಹೋಗಕ್ಕೆ ರೆಡಿ ಆಗಿವಪ್ಪ ಅಂತಂದ್ರೆ ಪಾರ್ಕಿಗೆ ಹೋಗಕ್ಕೆ ರೆಡಿ ಆಗಿವಿ ನೋಡ್ರಿ. ಇದೇನಪ್ಪ ಇವ್ರ ಅಕ್ಕಾರ ಹಿಂಗೆ ಅಂತಂದು ಮತ್ತೇನು ಅನ್ಕೋಬ್ಯಾಡ್ರಿ. ಸ್ವಲ್ಪ ಚೇಂಜ್ ಇರಲಪ್ಪ ಅಂತ ಚೇಂಜ್ ಮಾಡೀವ್ರಿ. ನೀವೆಲ್ಲ ಸಪೋರ್ಟ್ ಮಾಡಿರಿ. ಎದಕ್ಕೆ ಹಿಂಗೆ ರೆಡಿಗೀವಿ ಅಂತ ಆಗಲೇ ರೀಲ್ಸ್ ವೀಡಿಯೋ ಬಂದವ್ರಿ. ಕೆಲವು ಮಂದಿ ನೋಡಿರಿ, ಇನ್ನು ಕೆಲವು ಮಂದಿ ನೋಡಿಲ್ಲ. ಬ್ಲಾಗ್ ನೋಡಂತಾರ, ರೀಲ್ಸ್ ನೋಡಿಲ್ಲಪ್ಪ ಅಂತಂದ್ರೆ ನೋಡಿರಿ. ಮಸ್ತ್ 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 ಬಂದವ್ರಿ. ಇದೊಂದು ಮನ್ಯಾಗ ರೆಡಿ ಆಗಿದ್ದು ಕ್ಲಿಪ್ಪಿಂಗ್ ತಕ್ಕೊಂಡೀವಿ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಆಗತ್ತೈತ್ರಿ. ಈಗ ನಮ್ಮ ಯಜಮಾನ್ರ ತಂಗಿಯರ ಅಂತಂದು ಅವ್ರು ಹೇಳ್ಯಾರಲ್ರಿ, ಆಗಲೇ ಕ್ಲಿಪ್ಪಿಂಗ್ ಮುಂದೆ ಹೋಗೈತ್ರಿ ಅದು. ಅವರು ಒಂದು ಒಡ ಹುಟ್ಟಿದ ತಂಗಿಕಿನ್ನ ಹೆಚ್ಚಾಗ್ಯದಾರ ರೀ ಅವ್ರು ನಮ್ಗೆ, ನಮ್ಮ ಯಜಮಾನ್ರಿಗೆ, ನಮಗೆ. ಅವ್ರದ್ದು ಚಾನಲ್ ಐತ್ರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಬರೋಕೆ ಸಾಧ್ಯ ರೀ. ಅವರಾತು ನಾವಾತು, ಇಲ್ಲ ಅಂತಂದ್ರೆ ಇಲ್ಲರಿ. ಅಲ್ಲಿ ಒಂದು ಸ್ವಲ್ಪ ಅಷ್ಟು ನಮಗೆ ಕ್ಯಾಪ್ಚರ್ ಮಾಡೋಕೆ ಆಗಲಿಲ್ಲ ರೀ ಅದನ್ನ, ಅಂದ್ರೆ ವಿಡಿಯೋದಾಗ ತೊಗೊಳಕ್ಕೆ ಆಗಲಿಲ್ಲ. ಯಾಕಂತಂದ್ರೆ ಮಳೆ ಏಕ ಬರಾಕತ್ತೈತ್ರಿ, ಮಳೆ ಒಟ್ಟು ಬಿಡಾದ ಬಿಡವಲ್ತು ರೀ. ನಮ್ಮ ಯಜಮಾನ್ರಿಗೆ ಐತಾರ ಒಂದಿನ ರಜಾ ಕೊಟ್ಟಿರ್ತಾರೆ ರೀ, ಅವತ್ತು ನಾವು ಮಾಡ್ಬೇಕು ರೀ, ಏನು ಮಾಡೋದಿದ್ರು. ಮತ್ತು ಖಾಲಿ ದಿನದಾಗ ಅವ್ರಿಗೆ ರಜಾನೇ ಇಲ್ಲ ರೀ. ಅದಕ್ಕೆ ಮತ್ತೆ ಕೊಡೆ ತೊಗೊಂಡು ಹೋಗಿದ್ದೀವಿ ರೀ ಹೋಗೋ ಹೊತ್ನ್ಯಾಗ, ಅಂದ್ರೆ ಛತ್ರಿ ಅಂತೀರಲ್ಲ ರೀ ಅದನ್ನು. ಮತ್ತು ನಮ್ಮ ಸೌಮ್ಯ ಅದನ್ನು ಹಿಡ್ಕೊಂಡು ಸ್ವಲ್ಪ ವೀಡಿಯೋ ಮಾಡಿದ್ಲು. ವಿಡಿಯೋ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಇಲ್ಲೇ ಎಲ್ಲ ನಿಂತು ಇಲ್ಲೇ ಮ್ಯಾಗ ಮಾಡೀವಿ ನೋಡಿರಿ ನಾವು. ಇದನ್ನೆಲ್ಲ ಪಾರ್ಕೆಲ್ಲ ನನ್ನ ಮಗಳು ತೊಗೊಳಕತ್ತೇಳ್ರಿ. ಅಲ್ಲಿ ಮ್ಯಾಗ ಕುಂತಿದ್ವಲ್ರಿ, ನೀರು ಹಂಗೆ ಸಿಟಿತೇವ್ರಿ. ಯಾರ್ಯಾರು ಇನ್ನೂ ರೀಲ್ಸ್ ವೀಡಿಯೋ ನೋಡಿಲ್ಲ, ಬಂದಾವ ನೋಡ್ರಿ, ನೋಡ್ರಿ, ಸಪೋರ್ಟ್ ಮಾಡಿರಿ ನಮ್ಗೆ. ಈಗ ಸಪೋರ್ಟ್ ಮಾಡಾಕತ್ತೀರಿ, ಇನ್ನೂ ಸ್ವಲ್ಪ ಜಾಸ್ತಿ ಸಪೋರ್ಟ್ ಬೇಕ್ರಿ ನಮ್ಗೆ. ಯಾಕಂತಂದ್ರೆ ನೀವು ನೋಡಿದ್ರೆ ನಮ್ಮ ವೀಡಿಯೋ ಮುಂದೆ ಹೋಗಕ್ಕೆ ಸಾಧ್ಯ ರೀ. ಎಲ್ಲ ನೀರು ನೋಡ್ರಿ, ಇದು ಇದು ರೀ ಕೆರೆ, ಕೆರೆ ನೋಡ್ರಿ ಇದು. ಮಸ್ತ್ ಅದಾವ್ರಿ ನೀರೆಲ್ಲ. ಜೂಮ್ ಹಾಕಿ ತೊಗೊಂಡಾಳ್ರಿ ನನ್ನ ಮಗಳು. ಪಾರ್ಕ್ ಅಂತೂ ಮಸ್ತ್ ಐತಿ ನೋಡ್ರಿ. ಅದ್ರಾಗ ಈಗ ಮಳೆ ಆಗಕತ್ತೈತಿ ಅಲ್ರಿ, ಎಲ್ಲ ಹಸ್ರು ಹಸ್ರು ಐತ್ರಿ.